Hi, hello, welcome back to my YouTube channel. ಇವತ್ತು Day 4 weight loss challenge ವಿಡಿಯೋಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ತುಂಬ ಸಿಂಪಲ್ಲಾಗಿ ನನ್ನ Day 4 ಹೋಯ್ತು ಇವತ್ತು. ಸೊ ಹೇಗೆ ಹೋಯ್ತು ವೆಯ್ಟ್ ಲಾಸು ಚಾಲೆಂಜ್ ಅನ್ನೋದನ್ನು ನೀವು ಈ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಕೂಡ ಮಾಡಿ. ನಾನು ಸ್ಕೂಲಿಂದ ಬಂದೆ ಇವಾಗ. ಬೆಳಗ್ಗೆ ಶೂಟ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ ಇಂಟ್ರಡಕ್ಷನ್ ವಿಡಿಯೋ, ಇವಾಗ ಶೂಟ್ ಮಾಡ್ತಾಯಿದ್ದೀನಿ. ಬಂದು ಸ್ವಲ್ಪ ರೆಸ್ಟ್ ಮಾಡಿ ಈಗ ನಾನು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಫ್ರೆಶ್ನಪ್ ಆಗಿ ನನ್ನ ವಾಕಿಂಗ್ ಟೈಮ್ ಕೂಡ ಹೋಗಬೇಕು. ಸೊ ವಿಡಿಯೋನ ನೋಡ್ಕೊಂಬನ್ನಿ, ಬೆಳಗ್ಗೆಯಿಂದ ಏನೆಲ್ಲ ತಿಂದೆ, ಏನೆಲ್ಲ ಆಯಿತು ಅನ್ನೋದನ್ನ ನೋಡ್ಕೊಂಬನ್ನಿ. ಇವತ್ತು ಬೆಳಗಿನ ಡ್ರಿಂಕಿಗೆ ಜಸ್ಟ್ ವಾಮ್ ವಾಟರ್ ಮತ್ತು ಅದಕ್ಕೊಂದು ಅರ್ಧ ನಿಂಬೆ ಹಣ್ಣನ್ನು ಹಿಂಡ್ಕೊಂಡು ಕುಡಿತಾ ಇದ್ದೀನಿ. ಸೊ ಇವತ್ತು ಸ್ವಲ್ಪ ಎದ್ದಿದ್ದು ಲೇಟು, ಮಲಗಿದ್ದು ಕೂಡ ಲೇಟು. ವಿಡಿಯೋ ಎಡಿಟ್ ಮಾಡಿ ಆ್ಯಂಡ್ ನಂದು ಕ್ವಶನ್ ಪೇಪರ್ ಎಲ್ಲ ಬರೆಯೋದಿತ್ತು, ಅದೆಲ್ಲ ಮುಗಿಸಿ ಮಲಗೋ ಅಷ್ಟರಲ್ಲಿ ಲೇಟಾಗಿತ್ತು. ಬೆಳಗ್ಗೆ ಎದ್ದಿದ್ದು ಲೇಟು, ಹಾಗಾಗಿ ಸ್ವಲ್ಪ ಲೇಜಿ ಥರ ಹೋಗಿದೆ ಇವತ್ತಿನ ದಿನ. ಸೊ ಅದಕ್ಕೆ ಜಸ್ಟ್ ಲೆಮನ್ ಹಾಕ್ಕೊಂಡು ಬಿಸಿನೀರಿಗೆ ಕುಡಿತಾ ಇದ್ದೀನಿ. ಬೇರೆ ಯಾವುದೇ ಡಿಟಾಕ್ಸ್ ಡ್ರಿಂಕನ್ನು ಮಾಡಲಿಕ್ಕೆ ಹೋಗಿಲ್ಲ. ಇಷ್ಟು ಮಾಡಿದರೂ ಸಾಕು ನಿಮ್ಮ ವೆಯ್ಟ್ ಲಾಸ್ಗೆ, ಇದು ಖಂಡಿತ ಹೆಲ್ಪ್ ಮಾಡುತ್ತೆ. ಇವತ್ತು ನನ್ನ ಬ್ರೇಕ್ಫಾಸ್ಟ್ ಹಾಫ್ ಬೌಲಷ್ಟು ಪಲಾವ್ ಮತ್ತು ಒಂದು ಎಗ್ ಮಾತ್ರ ತಗೊಂಡಿದ್ದೀನಿ. ಬ್ರೇಕ್ಫಾಸ್ಟು ಒಂದು ಚೂರೇ ಚೂರು ಪಲಾವ್ ತೊಗೊಂಡಿದ್ದೀನಿ, ಒಂದು ಹಾಫ್ ಬೌಲಷ್ಟು, ಒಂದು ಎಗ್ ತೊಗೊಂಡಿದ್ದೀನಿ.
We're running out of options.
Lunch ಬಾಕ್ಸ್ಗೆ ಸ್ಕೂಲಿಗೆ ನಾನು ಒಂದೂವರೆಯಷ್ಟು ಇಡ್ಲಿ, ಒಂದೆರಡು ಕ್ಯಾರೆಟು, ಮಜ್ಜಿಗೆ, ಸ್ವಲ್ಪ ಸಾಂಬಾರು ಮತ್ತು ಬೇಯಿಸಿರೋಂಥ ಸ್ವೀಟ್ ಕಾರ್ನ ಲಂಚ್ ಬಾಕ್ಸ್ಗೆ ಪ್ರಿಪೇರ್ ಮಾಡಿಕೊಂಡು ಈಗ ನಾನು ಸ್ಕೂಲ್ಗೆ ಹೊರಡ್ತಾ ಇದ್ದೀನಿ. ಸೊ ಸ್ನ್ಯಾಕ್ಸ್ ಇನ್ನೂ ಏನೂ ತಿಂದಿಲ್ಲ, 5:30 ಆಗಿದೆ. ಈಗ ಹೊರಗಡೆನೇ ಹೋಗ್ತಾ ಇದ್ದೀನಿ. ವಾಕ್ ಮಾಡಿಕೊಂಡು ಫಸ್ಟು ತಿನ್ಕೊಂಡು ಹಾಗೆ ವಾಕ್ ಮಾಡಿಕೊಂಡು ವಾಪಸ್ ಮನೆಗೆ ಬರೋಣ ಅಂಥೇಳಿ ಬನ್ನಿ ವಾಕಿಂಗ್ ಹೋಗ್ತಾ ಇದ್ದೀನಿ. ಸಂಜೆ ಸ್ನ್ಯಾಕ್ಸ್ ಟೈಮ್ಗೆ ನಾವು ಫ್ರೂಟ್ಸ್, ಮಿಕ್ಸ್ ಫ್ರೂಟ್ಸ್ ತಿನ್ನೋಣ ಅಂತೇಳಿ ಹೊರಗಡೆನೆ ಹೋದೆ. ಮನೆಯಲ್ಲಿ ಮಾಡ್ಕೊಳ್ಳಿಕ್ಕೆ ಟೈಮ್ ಸಾಕಾಗಲಿಲ್ಲ. ಸ್ಕೂಲಿಂದ ಬಂದಿದ್ದು ಕೂಡ ಲೇಟ್ ಆಗಿತ್ತು. ಆ್ಯಂಡ್ ಇನ್ನು ವಾಕಿಂಗಿಗೆ ಟೈಮ್ ಆಗುತ್ತೆ ಅಂಥೇಳಿ ಹೊರಗಡೆನೆ ತಿನ್ಕೊಳ್ಳೋಣ ಅಂಥೇಳಿ ಒಂದು ಫುಲ್ ಮಿಕ್ಸ್ ಫ್ರೂಟ್ ಬೌಲನ್ನು ತೊಗೊಂಡು, ಇದು ನನ್ನ ಸ್ನ್ಯಾಕ್ಸ್ ಟೈಮ್ಗೆ ನಾನು ತಗೊಂಡಿರುವಂಥ ಫ್ರೂಟ್ಸು ತಿಂದಿರೋವಂಥದ್ದು.
We're running out of options. I didn't know then, but we took every precaution. Now you're holding back, but I can hear the pain underneath your breath. I can feel the shame running through your head. And I just wanna stop it. I just wanna stop it. Where do you turn when you need someone? Where do you hide when you just can't run? Where do you go when you have no home, when you have no hope? What do you do when you're losing sleep? When real life doesn't beat your dreams? I just wanna know if you feel it too. Is it me and you? All alone in a crowded room.
ನಾನು ರಾತ್ರಿ ಡಿನ್ನರ್ಗೆ ಜೋಳದ ಹಿಟ್ಟಿನ ಒಂದು ಗಂಜಿನ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ನಿಮಗೆ ಲಿಕ್ವಿಡ್ ಥರ ತಗೊಳ್ಳೋದ್ರಿಂದ ಸ್ವಲ್ಪ ಬೇಗ ವೆಯ್ಟ್ ಲಾಸ್ ಆಗುತ್ತೆ. ಸೊ ಒಂದು ಕಪ್ಪಷ್ಟು ಅಥವಾ ನಿಮ್ಗೆ ಯಾವ ಕ್ವಾಂಟಿಟಿಗೆ ಬೇಕೋ ಅಷ್ಟು ಹಿಟ್ಟು ತಗೊಳ್ಳಿ. ಒಂದು 4 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ, ಯಾಕಂದರೆ ನಾವು 3 ಜನ ಕುಡಿಬೇಕು. ಅದಕ್ಕೆ ಮೊದಲು ಮಜ್ಜಿಗೆ, ತೆಳುವಾದ ಮಜ್ಜಿಗೆಯಲ್ಲಿ ಒಂದು 4 ಟೇಬಲ್ ಸ್ಪೂನಷ್ಟು ಜೋಳದ ಹಿಟ್ಟನ್ನು ಅಥವಾ ಈ ಕಪ್ಪಷ್ಟು ಜೋಳದ ಹಿಟ್ಟನ್ನು ಹಾಕಿ ಚೆನ್ನಾಗಿ ಗಂಟಿಲ್ದ ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ನಿಮ್ಗೆ ಎಷ್ಟು ಬೇಕೋ ಗಂಜಿ ಆ ಒಂದು ಕ್ವಾಂಟಿಟಿಗೆ ನಾವು ನೀರು ಹಾಕಿ ಕುದಿಯೋಕ್ಕಿಡಬೇಕು. ಸ್ವಲ್ಪ ಚಿಟಿಕೆ ಉಪ್ಪು, ಉಪ್ಪಿನ ಪ್ರಮಾಣ ಆದಷ್ಟು ಕಮ್ಮಿ ಮಾಡಿ ಈ ರೀತಿ ನೀರು ಕೊತ ಕೊತ ಕುದಿಯುವಾಗ ನಾವು ಕಲಸಿಟ್ಟಿರುವಂಥ ಮಜ್ಜಿಗೆ ಜೊತೆ ಕಲಸಿಟ್ಟಿರುವಂಥ ಜೋಳದ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಕೊಳ್ಬೇಕಿದು. ಅಷ್ಟರಲ್ಲಿ ನನ್ನ ಫೋನ್ ಸ್ವಿಚ್ ಆಫ್ ಆಗೋಯ್ತು, ಪೂರ್ತಿ ಕುದಿಯೋಂಥ ವೀಡಿಯೋ ತೋರಿಸಿಲ್ಲ. ಬಟ್ ಇದೆಷ್ಟು ಚೆನ್ನಾಗಿ ಕುದಿಯುತ್ತೋ ಅಷ್ಟು ಫ್ಲೇವರ್ ಚೆನ್ನಾಗಿರುತ್ತೆ, ಗಂಜಿ ಕೂಡ ಸೂಪರಾಗಿ ಬರುತ್ತೆ. ಸೊ ಹಾಗಾಗಿ ನೀವು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅದಾದ ನಂತರ ನಾನು ಈಗ ಡಿನ್ನರ್ಗೆ ಇದನ್ನು ಕುಡಿತಾ ಇದ್ದೀನಿ. ಆದಷ್ಟು ನಾವು ಈ ಥರ ಲಿಕ್ವಿಡ್ ಕುಡಿಯೋದ್ರಿಂದ ರಾತ್ರಿ ಹೊತ್ತು ಡೈಜೆಷನ್ಗೂ ಹೆಲ್ಪ್ ಆಗುತ್ತೆ. ಆ್ಯಂಡ್ ನಾವು ಊಟ ಆದಮೇಲೆ ಜಾಸ್ತಿ ಏನು ಕೆಲಸಗಳಿರಲ್ಲ, ನಿದ್ದೆ ಮಾಡ್ತೀವಿ. ಸೊ ಅದರಿಂದ ವೆಯ್ಟ್ ಗೇನ್ ಆಗುವಂಥದ್ದು. ಸೊ ಅದಕ್ಕಾಗಿ ನೀವು ಲಿಕ್ವಿಡ್ ಥರ ಕುಡಿದಾಗ ಅದು ಬೇಗ ನಿಮಗೆ ಡೈಜೆಸ್ಟ್ ಕೂಡ ಆಗುತ್ತೆ. ಇದು ನನ್ನ ನೈಟ್ ಡ್ರಿಂಕ್ ಆಗಿತ್ತು.
We're running out of options. I didn't know then, but we took every precaution.
So dinner time ಮುಗ್ದಿದೆ. ಈಗ ಜೋಳದ ಗಂಜಿ. ಜೋಳದ ಗಂಜಿ ಸಖತ್ತಾಗಿರುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ, ದಿನ ಕುಡಿದ್ರೂ ಬೋರ್ ಅನ್ಸಲ್ಲ, ಅಷ್ಟು ಚೆನ್ನಾಗಿರುತ್ತೆ ಜೋಳದ ಗಂಜಿ. ರಾಗಿ ಗಂಜಿ ಥರನೇ ಇದು, ಸ್ವಲ್ಪ ಫ್ಲೇವರ್ ಚೇಂಜ್ ಆಗುತ್ತೆ ನಿಮಗೆ. ಒಂದು 4th day weight loss challenge journey ಮುಗಿಯುತ್ತೆ. ಇನ್ನು 5th ಡೇಗೆ ಹೇಗೆ ಹೋಗುತ್ತೆ ಗೊತ್ತಿಲ್ಲ. ಯಾವುದೇ ರೀತಿ ವೆಯ್ಟ್ ಲಾಸ್ ರೆಸಿಪಿಗಳು ಶೇರ್ ಮಾಡೋಕ್ಕಾಗಿಲ್ಲ ಇವತ್ತು. ಸೊ ಖಂಡಿತ ನಾಳೆ ವಿಡಿಯೋ ಅಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ವೆಯ್ಟ್ ಲಾಸ್ ರೆಸಿಪಿಗಳನ್ನು ಶೇರ್ ಮಾಡ್ತೀನಿ. ಜೊತೆಗೆ ನನಗೂ ಯೂಸ್ ಆಗುತ್ತೆ ಆ್ಯಂಡ್ ನಿಮಗೂ ಕೂಡ ಯೂಸ್ ಆಗುತ್ತೆ. ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಸ್ವಲ್ಪ ಗಡಿಬಿಡಿ ಇರೋದ್ರಿಂದ ಯಾವುದನ್ನು ಶೂಟ್ ಮಾಡ್ಕೊಳಕ್ಕಾಗಿಲ್ಲ, ಹಾಗಾಗಿ ಕಮ್ಮಿ ತೋರಿಸಿದ್ದೀನಿ. ಸೊ ಇನ್ನೂ 21 ದಿನ ಅಂದರೆ ಈಗ 4 ದಿನ ಕಂಪ್ಲೀಟ್ ಆಯಿತು. ಇನ್ನೂ ಸುಮಾರು ಟೈಮ್ ಇದೆ, ಸುಮಾರಷ್ಟು ರೆಸಿಪಿಗಳನ್ನು ಹೇಳ್ಕೊಡ್ತೀನಿ ವೆಯ್ಟ್ ಲಾಸ್ಗೆ. ಸೊ ಟ್ರೈ ಮಾಡಿ ನೀವು. Okay, thank you so much ಎಲ್ಲರೂ. ಇವತ್ತಿನ ಒಂದು ವಿಡಿಯೋನ ಯಾವುದಾದ್ರೂ ಒಂದು ಒಳ್ಳೆಯ ಹಾಡಿನ ಮುಖಾಂತರ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈಗ ಆ ಹಾಡು ಇದಾಗಿದೆ.
ನಿಂಗಾಗಿ ಹೇಳುವೆ ಕಥೆ ನೂರನು, ನಾನಿಂದು ನಗಿಸುವೆ ನಿನ್ನನು, ಜೊತೆಯಾಗಿ ನಡೆವೆ ಆ ಮಳೆಯಲು, ಬಿಡದಂತೆ ಹಿಡಿವೆ ಈ ಕೈಯನು, ಗೆಳೆಯ ಜೊತೆಗೆ ಹಾರಿ ಬರುವೆ, ಬಾನ ಎಲ್ಲೇ ದಾಟಿ ನಲಿವೆ, ನಗುವ ನಯನ ಮಧುರ ಮೌನ, ಮಿಡಿವ ಹೃದಯ ಇರೆ ಮಾತೇಕೆ, ಹೊಸ ಭಾಷೆ ಇದು ರಸಕಾವ್ಯವಿದು, ಇದ ಹಾಡಲು ಕವಿ ಬೇಕೆ, ನನ್ನನ್ನ ನನ್ನನ್ನ ಲಲಲ್ಲ ಲಾಲ. Thank you.
ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಖಂಡಿತ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಹೊಸಬರು ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ರೀತಿ ಸಪೋರ್ಟ್ ಕೊಡಿ ಅಂತ ಕೇಳ್ತೀನಿ.